ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ 7ನೇ ವೇತನ ಆಯೋಗ ಆಗಸ್ಟ್ 1ರಿಂದ ನಿಮ್ಮ ಖಾತೆಗಳಿಗೆ I think implement ಆಗುತ್ತೆ. ಸೊ ಹಾಗಾಗಿ ಈಗ ಫಿಟ್ಮೆಂಟ್ ಪ್ಲಸ್ ನ್ಯೂ ಬೇಸಿಕ್, ಇದರ ಜೊತೆಗೆ ನ್ಯೂ DA ಏನಿದೆ, ಓಕೆ, ಆ ಒಂದು ಹೊಸ DA 8.5% ಇದೆಯಾ ಅಥವಾ 10.5% ಇದೆಯಾ ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋಕ್ಕೆ ಲೈಕ್ ಕೊಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ದಿನಾಂಕ 1-7-2022, ಓಕೆ, ಈ ಒಂದು ವರ್ಷದಲ್ಲಿ ನಿಮ್ಮ ಬೇಸಿಕ್ ಎಷ್ಟು ಇದೆ ಅನ್ನೋದರ ಬಗ್ಗೆ ನಿಮಗೆ ಸ್ಯಾಲ್ರಿ ಸ್ಲಿಪ್ನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಒಂದು ನಮ್ಮ ಸರ್ಕಾರಿ ನೌಕರರು, ಒಂದು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ದಾರೆ, ಅವರ ಬೇಸಿಕ್ ಸ್ಯಾಲರಿ 24,700 ರೂಪಾಯಿ ಇದೆ ಅನ್ನೋದರ ಬಗ್ಗೆ. ಸೊ ಮಾಹಿತಿ ತಿಳಿಸ್ಕೊಡಿ ಸರ್ ಅಂತ. ಸೊ ಅವರ ಬೇಸಿಕನ್ನೇ ತಗೊಳ್ಳೋಣ. ಇದಕ್ಕೆ ನಾವು 2022ರಲ್ಲಿದ್ದಂತೆ 31% DA, ತುಟ್ಟಿ ಭತ್ಯೆ ಏನಿತ್ತು 31%, 24,700ಕ್ಕೆ 31% ಮಾಡಿದರೆ 7,657 ರೂಪಾಯಿ ಆಗುತ್ತೆ. ಓಕೆ, ಇದಕ್ಕೆ ಸರ್ಕಾರದಿಂದ ಇಂಟ್ರಿಮ್ ರಿಲೀಫ್ 17% ಏನು ಇಂಟ್ರಿಮ್ IR ಕೊಟ್ಟಿದ್ದರು, ಅದಕ್ಕೆ 10% ಮತ್ತೆ ಆ್ಯಡ್ ಮಾಡಿ, 10.5% ಆ್ಯಡ್ ಮಾಡಿ 27.5% ಈ ಫಿಟ್ಮೆಂಟ್ ಇರುತ್ತೆ ಇದು. Okay, so this is what we are going to call fitment. Fitment ಎಷ್ಟಾಗುತ್ತೆ? 24,700ಕ್ಕೆ 27.5% ಫಿಟ್ಮೆಂಟ್ ಅಂದರೆ 6,792 ರೂಪಾಯಿ ಆಗುತ್ತೆ. ಈಗ ಟೋಟಲ್ ಆಗಿ ನಾವು ಮಾಡಿದರೆ 39,149 ರೂಪಾಯಿ ಬಂತು. ಓಕೆ, ಸೊ ಈ 39,149 ರೂಪಾಯಿ ಬಂದುಬಿಟ್ಟು ನಿಮ್ಮ ನ್ಯೂ ಬೇಸಿಕ್ ಆಗಿರುತ್ತೆ ವೀಕ್ಷಕರು. ಓಕೆ, ಇದು ಹೊಸ ಬೇಸಿಕ್ ಆಯಿತು ನಿಮಗೆ. ಯಾಕೆ? 31% DA merge ಆಗಿದೆ. ಓಲ್ಡ್ ಬೇಸಿಕ್ಗೆ 27.5% ಫಿಟ್ಮೆಂಟ್ ಅನ್ನು ಆ್ಯಡ್ ಮಾಡಿದ್ದೇವೆ. ಓಕೆ, ಸೊ ಈಗ 31% DA merge ಆದಮೇಲೆ ಉಳಿದ DA ಎಷ್ಟಿತ್ತು? 2024ರ ಪ್ರಕಾರ ನಿಮಗೆ 8.5%. ಈ ನಿಮ್ಮ ನ್ಯೂ ಬೇಸಿಕ್ಗೆ 8.5% ಹೊಸ DAಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, 1-8-2024ರ ಪ್ರಕಾರ ಈ ಒಂದು ಬೇಸಿಕ್ಗೆ 8.5% DAಯನ್ನು ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ? ₹3,327 ಆಯಿತು. ಈಗ ಟೋಟಲ್ ಮಾಡ್ತಾ ಬಂದರೆ 42,476 ರೂಪಾಯಿ ಪ್ಲಸ್ ಇದಕ್ಕೆ ನೀವು ಯಾವ ವಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಎ ವಲಯನ, ಬಿ ಅಥವಾ ಸಿ ಅಥವಾ ಡಿ ವಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ, ಆ ಒಂದು HRA plus medical allowance, ಈ ಎಲ್ಲವನ್ನೂ ಸೇರಿಸಿದಾಗ ನಿಮಗೆ ಬರುವುದು ಟೋಟಲ್ ಗ್ರಾಸ್ ಸ್ಯಾಲರಿಯ ಮೊತ್ತ. ಓಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ವೀಕ್ಷಕರೇ, ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ವೀಕ್ಷಕರೇ.